ಕುಮಟಾ ಪಟ್ಟಣದ ಹೆಗಡೆ ರಸ್ತೆಯ ಶಿವರಾಮ್ ಕಾಂಪ್ಲೆಕ್ಸ್ನಲ್ಲಿ ಯಕ್ಷಗಾನ ಕಲಾವಿದ ಕೂಜಳ್ಳಿಯ ಮೋಹನ್ ನಾಯ್ಕ್ ಅವರ ಬಯಲಾಟ ಬಣ್ಣದ ಮನೆ ಕೃತಿ ಬಿಡುಗಡೆಗೊಳಿಸುವ ಕಾರ್ಯಕ್ರಮ ನಡೆಯಿತು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನವಚಿಂತನ ಸಾಹಿತ್ಯ ವೇದಿಕೆ ಕುಮಟಾ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಯಕ್ಷಗಾನ ಕಲಾವಿದ ಕೂಜಳ್ಳಿಯ ಮೋಹನ್ ನಾಯಕ್ರವರ ಬಯಲಾಟ ಬಣ್ಣದ ಮನೆ ಕೃತಿಯನ್ನ ಹಿರಿಯ ಸಾಹಿತಿ ರೋಹಿದಾಸ್ ನಾಯಕ್ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಯಕ್ಷಗಾನ ಕಲೆಯಲ್ಲಿ ನೃತ್ಯ, ಸಂಗೀತ, ಸಾಹಿತ್ಯ, ಭಾಗವತಿಕೆ ಎಲ್ಲವೂ ಇದೆ. ಜನರನ್ನು ಆಕರ್ಷಿಸುವ ಕಲೆ ಇದಾಗಿದೆ. ಇಂದಿನ ದಿನಗಳಲ್ಲಿ ಪ್ರಬುದ್ಧ ಕಲಾವಿದರಾಗಿ ಉಪನ್ಯಾಸಕರು, ಸಂಶೋಧಕರು, ವಿದ್ಯಾವಂತರು ತೊಡಗಿಕೊಂಡು ಕಲೆಯನ್ನು ಆರಾಧಿಸುವುದು ಜನಪದ ಕಲೆಯ ಬಗ್ಗೆ ಇರುವ ಆಸಕ್ತಿ ಅಪರಿಮಿತವಾಗಿದೆ ಎಂದರು.
ನಾವು ಈ ಅವ್ರ ಜೊತೆಗೆ ಮಾವಲಗಡೆ ಹತ್ರ ಚರ್ಚೆ ಮಾಡಿದಾಗ ವಿಸ್ತೃತವಾಗಿ ನಮ್ಗೆ ಅರ್ಥನೇ ಆಗೋದಿಲ್ಲ. ಯಕ್ಷಗಾನ ಕಲೆ ಮೂಲ ಹುಟ್ಟಿದಂಥ ಪುಸ್ತಕ ಶಾಂತಪ್ಪಯ್ಯ ಅಂತ ಹೇಳುವಂಥ ಒಬ್ಬರು ಗೆರ್ಸೊಪ್ಪೆಯ ಒಂದು ಪ್ರತಿಭಾವಂತ ಮನುಷ್ಯ ಯಕ್ಷಗಾನ ಕಲೆ ಬಗ್ಗೆ ಆಗಲೇ ಬುಕ್ಸ್ ಬರೆದಿದ್ದಾರೆ, 3 ವರ್ಷಗಳ ಹಿಂದೆ ಬರೆದಿದ್ದಾರೆ. ಅವರು ಆವಾಗ ಉತ್ತರ ಕನ್ನಡ ಜಿಲ್ಲೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ 1866ರವರೆಗೆ ಒಂದೇ ಜಿಲ್ಲೆ ಆಗಿತ್ತು. ಆವಾಗ ಅವರು ಹೊನ್ನಾವರ ಜಿಲ್ಲಾ ಕೇಂದ್ರ ಆಗಿತ್ತು. ಈ ಎರಡು ಜಿಲ್ಲೆಗೆ ಹೊನ್ನಾವರ ಜಿಲ್ಲಾ ಕೇಂದ್ರ ಆಗಿತ್ತು. ಅಲ್ಲಿ ಅವರು ಸಬ್ಜೆಕ್ಟ್ ಆಗಿತ್ತು. ಅವರು ಯಕ್ಷಗಾನ ಕಲೆ ಬಗ್ಗೆ ಬಹಳ ವಿಸ್ತೃತವಾಗಿ ಅದನ್ನು ಬರೆದಿದ್ರು. ಇಲ್ಲಿ ನಮ್ಮ ಪ್ರೊಫೆಸರ್ MG Hegde ಅಂತ ಹೇಳಿ ಅವರ ಆ ಪುಸ್ತಕವನ್ನು, ಅವರ ಬರೆದ ಪುಸ್ತಕದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ರು. ಹೀಗೆ ಯಕ್ಷಗಾನ ನಮ್ಮ ಪ್ರೊಫೆಸರ್ JL Hegde ಅವರು, ಅವರನ್ನು ಬಹಳಷ್ಟು ಉಪಯೋಗಿಸ್ಕೊಳ್ತೇವೆ ಬೇರೆ ಕಾರ್ಯಕ್ರಮಗಳಿಗೆ. ಅವರಿಗೆ ಯಕ್ಷಗಾನದ್ದೇ ಹುಚ್ಚು. ಅವ್ರಿಗೆ.
ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ BN ವಾಸರೆಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಯಕ್ಷಗಾನ ಅಕಾಡೆಮಿ ಮಾಡುವ ಕೆಲಸ ಒಬ್ಬ ಕಲಾವಿದ ನಿರಂತರವಾಗಿ ಕ್ಷೇತ್ರ ಕಾರ್ಯ ಮಾಡುವುದರ ಮೂಲಕ ಬಯಲಾಟ ಬಣ್ಣದ ಮನೆ ಕೃತಿಯ ಮೂಲಕ ಕಲೆಯನ್ನ, ಕಲಾವಿದರ ಬದುಕನ್ನ, ಕಲಾ ಚರಿತ್ರೆಯನ್ನ ಅನಾವರಣಗೊಳಿಸಿರುತ್ತಾರೆ. ಕೂಜಳ್ಳಿ ಮೋಹನ್ ನಾಯಕ್ ಅವರ ಅಪರೂಪದ ಸಂಗ್ರಹ ಯೋಗ್ಯ ಕೃತಿ ಇದಾಗಿದೆ ಎಂದು ಅಭಿಪ್ರಾಯಿಸಿದರು.
ಕಲಾವಿದರಿಗೆ ಸಿಗುವ ಸವಲತ್ತುಗಳು ಇವತ್ತು ಅನೇಕ ಕಾರಣಗಳಿಂದಾಗಿ ನಿಂತೋಗಿದೆ. ಅದು ಜಲವಳ್ಳಿಯವರು ಹೇಳ್ದಂಗೆ ಕೇವಲ ಪುಸ್ತಕ ಪ್ರಕಟಣೆ ಒಂದೇ ಅಲ್ಲ, ಸಿಗುವ ಅನೇಕ ಮಾಶಾಸನಗಳಲ್ಲೂ ಕೂಡ ಕೊರತೆಯಾಗಿದೆ. ಈ ಸಂದರ್ಭದಲ್ಲಿ ಸಿಗ್ತಾ ಇಲ್ಲ ಕಲಾವಿದರುಗಳಿಗೆ, ಇವರಿಗೆ ಸಿಗುವಂತ ಮಾಶಾಸನಗಳು ಸಿಗ್ತಾ ಇಲ್ಲ. ನಾವು ಹೇಳಿದ್ರೆ ಯಾರನ್ನು ದೂಷಿಸ್ತೀವಿ ಅನಿಸ್ತಾ ಇದೆ. ದೂಷಿಸುವುದಲ್ಲ, ನಾವು ವ್ಯವಸ್ಥೆಯನ್ನೇ ದೂಷಿಸುವುದು. ದೂಷಿಸದೇ ಇದ್ರೆ ಅದು ಮುಂದೆ ಸರಿನೂ ಹೋಗೋದಿಲ್ಲ. ಆ ಕಾರಣಕ್ಕಾಗಿ ಹಾಗೆ ಸರಿಪಡಿಸಬೇಕಾದ ಕೆಲಸ ಆಗ್ಬೇಕಾಗಿದೆ. ಏನು ಕಳೆದ ವರ್ಷ ಯಕ್ಷಗಾನ ಅಕಾಡೆಮಿಯಲ್ಲಿ ಪದಾಧಿಕಾರಿಗಳ ಅಥವಾ ಅಧ್ಯಕ್ಷರ, ಸದಸ್ಯರ ನೇಮಕ ಆಯಿತು ನೋಡಿ, ಗೊತ್ತಿಲ್ಲ, ಒಬ್ಬನೇ ಒಬ್ಬ ಸದಸ್ಯ ಉತ್ತರ ಕನ್ನಡ ಜಿಲ್ಲೆಗೆ ಇರಲಿಲ್ಲ. ಒಬ್ಬನೇ ಒಬ್ಬ ಸದಸ್ಯ. ಯಕ್ಷಗಾನದ ಗಂಧಗಾಳಿ ಇಲ್ಲಂತ ಬೇರೆ ಜಿಲ್ಲೆಯ ಒಬ್ಬ ವ್ಯಕ್ತಿ ಕೂಡ ಯಕ್ಷಗಾನ ಅಕಾಡೆಮಿಯ ಸದಸ್ಯರಾದರು. ಆದ್ರೆ ನಮ್ಮ ಜಿಲ್ಲೆಯವರು ಆ ಸಂದರ್ಭದಲ್ಲಿ ಆಗ್ಲಿಕ್ಕೆ ಆಗಲಿಲ್ಲ. ಧ್ವನಿ ಎತ್ತಿದ್ವಿ, ಪತ್ರ ಬರೆದ್ವಿ, ಎಲ್ಲ ಬರೆದ್ವಿ. ಈಗ ಒಂದು ಸುಮ್ಮನೆ ಹಿಂಗೆ ಸಾರಿಸುವ ಕೆಲಸವನ್ನ ಮಾಡಿ ನಮ್ಮ ಜಲವಳ್ಳಿ ವಿದ್ಯಾಧರವರಿಗೆ ಅದು ಸದಸ್ಯತ್ವ ಅಲ್ಲ, ಸಹ ಸದಸ್ಯತ್ವವನ್ನು ಕೊಟ್ಟಿದ್ದಾರೆ. ನಾವು ನಮ್ಮ ಹೆಮ್ಮೆಗೆ ನಮಗೊಂದು ಸದಸ್ಯತ್ವ ಕೊಟ್ಟಿದ್ದಾರೆ ಅಂತ ನಾವು ಹೇಳ್ಕೋಬಹುದು. ಬಟ್ ಸದಸ್ಯತ್ವ ಅಲ್ಲ ಅದು, ಸಹ ಸದಸ್ಯತ್ವವನ್ನು ಕೊಡೋದ್ರ ಮೂಲಕ ಸುಮ್ಮನೆ ಕಣ್ಣೊರೆಸುವ ತಂತ್ರವನ್ನು.
ಹಿರಿಯ ಸಾಹಿತಿ ಸುಮುಖಾನಂದ ಜಲವಳ್ಳಿ, ಯಕ್ಷರಂಗ ಪತ್ರಿಕೆಯ ಸಂಪಾದಕ ಗೋಪಾಲಕೃಷ್ಣ ಭಾಗವತ್ ಮಾತನಾಡಿ, ರೋಟರಿ ನಿಕಟ ಪೂರ್ವ ಅಧ್ಯಕ್ಷ ಎನ್ಆರ್ ಗಜು ಸಂದರ್ಭೋಚಿತವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಕೃತಿಕಾರ ಕೂಜಳ್ಳಿ ಮೋಹನ್ ನಾಯಕ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುಬ್ಬಯ್ಯ ನಾಯ್ಕ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್ ಸ್ವಾಗತಿಸಿದರೆ, ಕುಮಟಾ ಘಟಕದ ಕಾರ್ಯದರ್ಶಿ ಪ್ರೊಫೆಸರ್ ಪ್ರಮೋದ್ ನಾಯ್ಕ್ ವಂದಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿ ಪಿಎಂ ಮುಕ್ರಿ ನಿರೂಪಿಸಿದರು. ಭರತನಾಟ್ಯ ಕಲಾವಿದೆ ರಂಜನಾ ಆಚಾರಿ ಪ್ರಾರ್ಥಿಸಿದರು. ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಶಿವಾನಂದ ನಾಯಕ್, ಸಾಹಿತಿಗಳಾದ ಮೋಹನ್ ಹಬ್ಬು, ಬೀರಣ್ಣ ನಾಯಕ್, ರಾಜೀವ್ ನಾಯ್ಕ್, ಗಣಪತಿ ಕೊಂಡದಕುಳಿ, ಕಲಾವಿದರಾದ ಬೀರಣ್ಣ ನಾಯಕ್, ಈಶ್ವರ ನಾಯ್ಕ್, ಬೊಮ್ಮಯ್ಯ ಗಾಂವ್ಕರ್ ಇತರರು ಉಪಸ್ಥಿತರಿದ್ದರು. Canara Plus News, Kumta.